ಆಪರೇಷನ್ ಸಿಂಧೂರ್ನಲ್ಲಿ ಪಾಕಿಸ್ತಾನ ಖರೀದಿಸಿದ ಚೀನಾದ ಶಸ್ತ್ರಾಸ್ತ್ರಗಳನ್ನ ಭಾರತ ಹೇಗೆ ನಾಶಪಡಿಸಿತು ಎಂಬುದನ್ನ ಇಡೀ ಜಗತ್ತು ನೋಡಿದೆ. ಭಾರತ ವಿಶ್ವದ ನಾಲ್ಕನೇ ಅತಿ ದೊಡ್ಡ ಸೈನ್ಯವನ್ನ ಹೊಂದಿದೆ. ಆದ್ದರಿಂದ ಭಾರತದ ಪ್ರತೀಕಾರ ಹೀಗೆ ಇರತ್ತೆ ಅಂತ ನಿರೀಕ್ಷಿಸಬಹುದಾಗಿತ್ತು. ಆದರೆ ಪಾಕಿಸ್ತಾನದ ವಿರುದ್ಧ ಬಲೂಚಿಸ್ತಾನ ಮಾಡಿದ್ದು ನೋಡಿದ್ರೆ ಆಶ್ಚರ್ಯವಾಗತ್ತೆ. ಬಲೂಚ್ ಬಂಡುಕೋರರು ಚೀನಾದಿಂದ ಖರೀದಿಸಿದ ಪಾಕಿಸ್ತಾನದ ಶಸ್ತ್ರಸಜ್ಜಿತ ವಾಹನಗಳನ್ನ ಛಿದ್ರ ಛಿದ್ರ ಮಾಡಿದೆ. ಬಲೂಚಿಸ್ತಾನದಲ್ಲಿ ನಮಗೆ ಗೊತ್ತಿರೋ ಹಾಗೆ ಬೆರಳೆಣಿಕೆಯಷ್ಟು ದಂಗೆಕೋರರಿದ್ದಾರೆ. ಆದ್ರೆ ಈ ಆರ್ಮಿ ಪಡೆ ಇದೀಗ ಪಾಕಿಸ್ತಾನವನ್ನ ಮಕಾಡೆ ಮಲಗಿಸಿದ್ದನ್ನ ಕಂಡು ಪಾಕ್ ಪ್ರಧಾನಿ ಶಹಬಾಜ್ ಶರೀಫ್ ಆತಂಕಕ್ಕೆ ಒಳಗಾಗಿದ್ದಾರೆ. ಬಲೂಚಿಸ್ತಾನದಲ್ಲಿ ನಡೆದ ನೆಲಬಾಂಬ್ ಸ್ಫೋಟದಲ್ಲಿ ಬಲೂಚ್ ಬಂಡುಕೋರರು ಪಾಕಿಸ್ತಾನದ ಶಸ್ತ್ರಸಜ್ಜಿತ ವಾಹನವನ್ನ ಹೇಗೆ ಛಿದ್ರಗೊಳಿಸಿದ್ರು ಎಂಬುದು ಶಹಬಾಜ್ ಶರೀಫ್ ಅವರನ್ನ ಯೋಚಿಸುವಂತೆ ಮಾಡುತ್ತೆ. ಇದೀಗ ಪಾಕಿಸ್ತಾನ ಮತ್ತೊಮ್ಮೆ ನಿದ್ದೆ ಕಳೆದುಕೊಂಡಿದೆ. ಮುಂದೆ ಪಾಕ್ ಪ್ರಧಾನಿ ಶಹಬಾಜ್ ಶರೀಫ್ ಯಾವ ಶಸ್ತ್ರಾಸ್ತ್ರಗಳನ್ನ ಖರೀದಿಸ್ತಾರೆ, ಎಲ್ಲಿ ಖರೀದಿಸ್ತಾರೆ ಎಂಬ ಟೀಕೆ ವ್ಯಕ್ತವಾಗ್ತಾ ಇದೆ. ಹೌದು, ಬಲೂಚ್ ದಂಡುಕೋರರು ವಿಡಿಯೋ ಬಿಡುಗಡೆ ಮಾಡಿದ್ದಾರೆ. ಪಾಕಿಸ್ತಾನ ಸೇನೆಯ ಡಾಂಗ್ ಫೆಂಗ್ ಶಸ್ತ್ರಸಜ್ಜಿತ ವಾಹನದ ಮೇಲೆ ನಡೆದ ದಾಳಿಯ ವಿಡಿಯೋವನ್ನ ಬಲೂಚಿಸ್ತಾನ್ ಬಂಡುಕೋರರು ಬಿಡುಗಡೆ ಮಾಡಿದ್ದಾರೆ. ಇದರೊಂದಿಗೆ ಈ ಕಾರನ್ನ ಅವರು ಹೇಗೆ ಜಂಕಾಗಿ ಪರಿವರ್ತಿಸಿದ್ರು ಎಂಬುದನ್ನ ಸ್ಪಷ್ಟವಾಗಿ ವಿವರಿಸಿದ್ದಾರೆ. ಅದು ಚೂರು ಚೂರಾಗುವುದನ್ನ ನೀವಿಲ್ಲಿ ನೋಡಬಹುದು. ಬಂಡುಕೋರರು ಅದನ್ನ ಸರಿಯಾಗಿ ಹೊಡೆದುರುಳಿಸಿದ್ದಾರೆ ಮತ್ತು ಪಾಕಿಸ್ತಾನ ಸೇನೆಯ ಜೀವನವನ್ನ ಅವರು ಹೇಗೆ ಕಷ್ಟಕರವಾಗಿಸಿದ್ದಾರೆ ಎಂಬುದನ್ನ ತೋರಿಸಿದ್ದಾರೆ. ಬಂಡುಕೋರರು ಇಡೀ ಘಟನೆಯನ್ನ ಕ್ಯಾಮೆರಾದಲ್ಲಿ ಸೆರೆ ಹಿಡಿದಿದ್ದಾರೆ. ಸ್ಫೋಟದ ನಂತರ ಬಂಡುಕೋರರು ಬದುಕುಳಿದ ಪಾಕಿಸ್ತಾನಿ ಸೈನಿಕರ ಮೇಲೆ ಗುಂಡು ಹಾರಿಸಿದ್ದಾರೆ. ಪಾಕಿಸ್ತಾನ ಸೇನೆಯು ಚೀನಾ ನಿರ್ಮಿತ Dongfeng Mengshi Zhen triple one, C S K one eighty two four into four ಶಸ್ತ್ರಸಜ್ಜಿತ ಸಿಬ್ಬಂದಿ ವಾಹಕಗಳನ್ನು ಹೊಂದಿದೆ. ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಪಾಕಿಸ್ತಾನವು ಚೀನಾದಿಂದ ಅಂತಹ ಮುನ್ನೂರು ವಾಹನಗಳ ಸರಕನ್ನ ಸ್ವೀಕರಿಸಿದೆ. ಈ ವಾಹನವನ್ನ ಎರಡ್ ಸಾವಿರದ ಹದಿನೇಳರಲ್ಲಿ ಚೀನಿ ಪೀಪಲ್ಸ್ ಲಿಬರೇಷನ್ ಆರ್ಮಿಯ ಮುಂದಿನ ಪೀಳಿಗೆಯ ವಾಹನವಾಗಿ ಸೇರಿಸಲಾಯಿತು.
ಇದರ ಇತರ ಹಲವು ರೂಪಾಂತರಗಳು ಸಹ ಲಭ್ಯ ಇದೆ. ಪಾಕಿಸ್ತಾನವು ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಭಯೋತ್ಪಾದನಾ ವಿರೋಧಿ ಕಾರ್ಯಾಚರಣೆಗಳಿಗಾಗಿ ಇದನ್ನ ಪಾಕಿಸ್ತಾನಿ ಸೇನೆಯಲ್ಲಿ ಸೇರಿಸಿತು. ಈ ಸಮಯದಲ್ಲಿ ಪಾಕಿಸ್ತಾನದ ಬಲೂಚಿಸ್ತಾನ್ ಪ್ರದೇಶದಲ್ಲಿ ಬಂಡುಕೋರರ ಹಿಂಸಾಚಾರ ಉತ್ತುಂಗದಲ್ಲಿದೆ. ಇಲ್ಲಿ ಬಲೂಚ್ ಬಂಡುಕೋರರು ಪ್ರತಿದಿನ ಪಾಕಿಸ್ತಾನಿ ಸೇನಾ ವಾಹನಗಳು ಮತ್ತು ಅವರ ಬೆಂಗಾವಲುಗಳ ಮೇಲೆ ದಾಳಿ ಮಾಡುತ್ತಲೇ ಇದ್ದಾರೆ. ಇತ್ತೀಚೆಗೆ ಅವರು ತಮ್ಮನ್ನ ಸ್ವತಂತ್ರರೆಂದು ಘೋಷಿಸಿಕೊಂಡಿದ್ದಾರೆ ಮತ್ತು ಭಾರತ ಸೇರಿದಂತೆ ಅಂತಾರಾಷ್ಟ್ರೀಯ ಸಮುದಾಯಕ್ಕೆ ತಮ್ಮನ್ನ ಪ್ರತ್ಯೇಕ ದೇಶವೆಂದು ಗುರುತಿಸುವಂತೆ ಮನವಿ ಮಾಡುತ್ತಿದ್ದಾರೆ. ಆಪರೇಷನ್ ಸಿಂಧೂರ್ ನಂತರ ಭಾರತದ ಮಿಲಿಟರಿ ಸಾಮರ್ಥ್ಯಗಳ ಕುರಿತು ಭಾರತೀಯ ಸೇನೆ ಈಗಾಗಲೇ ಹೇಳಿಕೆ ಕೂಡ ಕೊಟ್ಟಿದೆ. ರಾವಲ್ಪಿಂಡಿ, ಖೈಬರ್ ಪಖ್ತುಂಖ್ವಾ ಅಥವಾ ಇನ್ಯಾವುದೇ ಪ್ರದೇಶವಾಗಿರಲಿ, ಪಾಕಿಸ್ತಾನದ ಒಳಗೆ ಪ್ರವೇಶಿಸಿ ನಿಖರವಾಗಿ ದಾಳಿ ಮಾಡುವ ಶಕ್ತಿ ಭಾರತಕ್ಕಿದೆ ಎಂದು ಸ್ಪಷ್ಟವಾಗಿ ಹೇಳಿದ್ದಾಗಿದೆ. ಪಾಕಿಸ್ತಾನ ಸಂಪೂರ್ಣವಾಗಿ ಇನ್ನೂ ತಮ್ಮ ವ್ಯಾಪ್ತಿಯಲ್ಲೇ ಇದೆ ಅಂತ ಭಾರತೀಯ ಸೇನೆ ಹೇಳಿದೆ. ನಿಮಗೆ ಅಡಗಿಕೊಳ್ಳಲು ಎಲ್ಲಿಯೂ ಸ್ಥಳ ಸಿಗೋದಿಲ್ಲ ಅನ್ನುವಂಥ ಸ್ಪಷ್ಟ ಸಂದೇಶವನ್ನ ಶತ್ರು ರಾಷ್ಟ್ರಕ್ಕೆ ನೀಡಲಾಗಿದೆ. ಈ ನಡುವೆ ಬಲೂಚಿಸ್ತಾನದ ಧೋರಣೆಯಿಂದ ಪಾಕಿಸ್ತಾನ ತತ್ತರಿಸಿ ಹೋಗಿದೆ. ಭಾರತದ ವಿಚಾರಕ್ಕೆ ಬರುವುದಾದ್ರೆ, ಇಡೀ ಪಾಕಿಸ್ತಾನ ನಮ್ಮ ವ್ಯಾಪ್ತಿಯಲ್ಲಿದೆ ಎಂದು ಭಾರತೀಯ ಸೇನೆ ಹೇಳಿದೆ. ಪಾಕಿಸ್ತಾನ ಸೇನೆಯು ತನ್ನ ಪ್ರಧಾನ ಕಚೇರಿಯನ್ನ ರಾವಲ್ಪಿಂಡಿಯಿಂದ ಕೆಪಿಕೆಗೆ ಸ್ಥಳಾಂತರಿಸಿದ್ರು ಅವರು ಅಡಗಿಕೊಳ್ಳಲು ಆಳವಾದ ಗುಂಡಿಯನ್ನ ಹುಡುಕಬೇಕಾಗತ್ತೆ. ಯಾಕಂದ್ರೆ ಭಾರತ ಅಷ್ಟರ ಮಟ್ಟಿಗೆ ಪಾಕಿಸ್ತಾನದ ಮೇಲೆ ಕಣ್ಣಿಟ್ಟಿದೆ. ಪಾಕಿಸ್ತಾನವನ್ನ ಅದರ ಆಳದಾದ್ಯಂತ ಎದುರಿಸಲು ಭಾರತ ಸಾಕಷ್ಟು ಶಸ್ತ್ರಾಸ್ತ್ರಗಳನ್ನ ಹೊಂದಿದೆ. ಹೌದು, ಭಾರತದ ಮಿಲಿಟರಿ ಚಿಂತನೆಯಲ್ಲಿ ಬದಲಾವಣೆ ಕಂಡು ಬಂದಿದೆ. ಭಾರತ ಸಹಿಸಿಕೊಳ್ಳುವ ಆ ಧೋರಣೆಯಿಂದ ಹೊರಗೆ ಬಂದಿದೆ. ಬದಲಾಗಿ ಸರಿಯಾದ ಸಮಯದಲ್ಲಿ ಸರಿಯಾದ ಪ್ರತಿಕ್ರಿಯೆಯನ್ನ ನೀಡುವ ನೀತಿಯನ್ನ ಅಳವಡಿಸಿಕೊಳ್ತಾ ಇದೆ. ಇದನ್ನ ಶಿಶುಪಾಲ ತತ್ವ ಅಂತ ಉಲ್ಲೇಖಿಸಲಾಗಿದೆ. ಶಿಶುಪಾಲ ಸಿದ್ಧಾಂತದ ಅಡಿಯಲ್ಲಿ ಗೆರೆ ದಾಟದ ಇರುವವರೆಗೆ ಸಹಿಸಿಕೊಳ್ಳೋದು, ಆದರೆ ಗೆರೆ ದಾಟಿದ ತಕ್ಷಣ ನಿರ್ಣಾಯಕ ಕ್ರಮ ತೆಗೆದುಕೊಳ್ಳೋದು. ಈ ಕಾರ್ಯತಂತ್ರದ ಮೂಲಕ ಭಾರತ ಭಯೋತ್ಪಾದನೆಯ ವಿರುದ್ಧ ರಕ್ಷಣಾತ್ಮಕ ನಿಲುವಿಗಿಂತ ಆಕ್ರಮಣಕಾರಿ ನಿಲುವನ್ನ ಅಳವಡಿಸಿಕೊಂಡಿದೆ ಎಂದು ಜಗತ್ತಿಗೆ ತೋರಿಸ್ತಾ ಇದೆ.